ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಸತ್ತಿರೋದು ರಾಮಾಚಾರಿ ಅಲ್ಲ ಕಿಟ್ಟಿ ಅನ್ನೋ ವಿಷಯ ಬಟಾ ಬಯಲಾಗಿದೆ. ಹಾಗಿದ್ರೆ ಇದರ ಜೊತೆಗೆ ಮಾನ್ಯತಾ ಮನೆಗೆ ಹೋದಂಥ ರಾಮಾಚಾರಿ ಮಾನ್ಯತಾ ರುಕು ಹಾಗೆ ನವದೀಪ್ಗೆ ಜೊಳ್ಳಿ ಹಣ್ಣನ್ನು ತಿನ್ನಿಸಿ ಅವ್ರಿಗೆ ಕೆಟ್ಟ ತೋರ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಸತ್ತೋಗ್ಬಿಡ್ತಾನೆ ಅಂತ ಹೇಳಿ ಚಾರು ತುಂಬಾ ದುಃಖಿಸ್ತಾಳೆ. ಜೊತೆಗೆ ಅತ್ತೆ ಫೋಟೋಗೆ ಹಾರ ಹಾಕಿ ದೀಪ ಹಚ್ಚೋಕೆ ಹೋದರೂ ಕೂಡ ಅದನ್ನೆಲ್ಲವನ್ನ ಕೂಡ ಹಾಳು ಮಾಡಿಬಿಡ್ತಾಳೆ. ನಮ್ಮ ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ, ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ? ನನ್ನ ರಾಮಾಚಾರಿ ನನ್ನ ಸುತ್ತಮುತ್ತನೇ ಇದೆ ಅಂತ ಇದ್ದಾನೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ರೆ ಇಲ್ಲಿ ರಾಮಾಚಾರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ತನ್ನ ಚಾರುವಿನ ಪರಿಸ್ಥಿತಿಯನ್ನು ನೋಡಿ ಸಂಕಟ ಪಡ್ತಿದ್ದಾರೆ. ಆದರೆ ಇಲ್ಲಿ ಮಾವ ನಾರಾಯಣಾಚಾರ್ ಮಾತ್ರ ಯಾಕೆ ಮಗಳೇ ಈ ರೀತಿ ಕಣ್ಣೀರು ಹಾಕ್ತಿದ್ಯಾ, ದಯವಿಟ್ಟು ಅರ್ಥ ಮಾಡ್ಕೊ, ನಾವೇ ಎಲ್ಲ ಶಾಸ್ತ್ರವನ್ನು ಕೂಡ ಮಾಡಿ ಬಂದಿದ್ದೀವಿ, ಅವನಿಗೆ ಸಂಸ್ಕಾರನನ್ನು ಕೂಡ ಶಾಸ್ತ್ರೋಕ್ತವಾಗಿ ಮಾಡಿದ್ದೀವಿ, ಆದರೆ ನೀನು ನೋಡಿದ್ರೆ ಈ ರೀತಿಯಾಗಿ ಮಾತಾಡ್ತಿದ್ಯಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ ಮಕ್ಕಳೇ, ದಯವಿಟ್ಟು ರಾಮಾಚಾರಿ ಇಲ್ಲ ಅನ್ನೋ ಸತ್ಯವನ್ನು ಅರ್ಥ ಮಾಡಿಕೊಂಡು ಅವನು ಇಲ್ಲದ ಹೊಸ ಬದುಕನ್ನು ಶುರು ಮಾಡು ಅಂತ ಹೇಳಿ ನಾರಾಯಣಾಚಾರ್ಗಳು ಹೇಳ್ತಾರೆ. ಆದರೆ ಇಲ್ಲಿ ಚಾರುಗಂತೂ ಅವಳ ಗಂಡ ಬದುಕಿದಾನೆ ಅಂತಾನೆ ಅನ್ನಿಸ್ತದೆ. ನಂತರ ಒಬ್ಳೇ ಕೂತ್ಕೊಂಡು, ಏನು ದೇವ್ರ, ಯಾಕೆ ನೀನು ಈ ರೀತಿ ಆಟ ಆಡ್ತಿದ್ಯಾ? ನಿನಗೆ ಅವನು ಪೂಜೆ ಮಾಡ್ತಿದ್ದ, ಆದರೆ ಅವನನ್ನೇ ಕರ್ಕೊಂಡ್ಬಿಟ್ಯಾ ನೀನು? ನಿಜವಾಗ್ಲೂ ನನಗೆ ಅವನು ಸತ್ತೋಗಿದ್ದಾನೆ ಅಂತ ಅನ್ನಿಸ್ತಿಲ್ಲ, ನನ್ನ ರಾಮಾಚಾರಿ ಬದುಕಿದ್ದಾನೆ ಅಂತಾನೆ ಅನ್ನಿಸ್ತದೆ. ನಿಜವಾಗ್ಲೂ ಹೇಗೆ ನೀನು ಯಾರಿಗೂ ಕಾಣಿಸ್ದೇ ಇದ್ರೂ ಕೂಡ ನೀನು ಇದೆಯಾ ಅನ್ನೋ ಸತ್ಯ ಎಷ್ಟು ಸತ್ಯನೋ ಅದೇ ರೀತಿ ರಾಮಾಚಾರಿ ಕೂಡ ಯಾರಿಗೂ ಕಾಣಿಸ್ದೇ ಇರ್ಬೋದು, ಆದರೆ ಅವ್ನು ಬದುಕಿದ್ದಾನೆ ಅನ್ನೋದು ಕೂಡ, ಅವನಿದ್ದಾನೆ ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ ನಂಗೆ ಅನ್ನಿಸ್ತದೆ ಅಂತ ಹೇಳಿ ಚಾರು ಹೇಳ್ತಿದ್ದಾಳೆ. ಆದರೆ ಇದ್ದ ಕಡೆ ರುಕ್ಕು ಅಂತೂ ಫುಲ್ ಖುಷಿಯಾಗಿದ್ದೆ ಮಾನ್ಯತಾ ಮನೆಗೆ ಹೋಗ್ತಾರೆ. ಏನು ರುಕ್ಕು ಇವಾಗ ಬರ್ತಾ ಇದೆಯಾ ಅಂತ ಮಾನ್ಯತಾ ಮತ್ತು ಜೀಕೆ ಕೇಳೋದಕ್ಕೆ ಅದು ನಿಜವಾಗ್ಲೂ ಮನೇಲಿ ಇದ್ದಷ್ಟು ಹೊತ್ತು ಇರಿಟೇಟ್ ಆಗಿಬಿಟ್ಟಿತ್ತು. ಅಳೋದು, ಕರೆಯೋದು, ಚೀರೋದು, ರಾಮಾಚಾರಿ ರಾಮಾಚಾರಿ ಅಂತ ಗೋಳಾಡೋದು, ಅದು ಎಲ್ಲವನ್ನ ಕೂಡ ನೋಡಿ ಇರಿಟೇಟ್ ಆಗೋಗಿತ್ತು. ಯಾವಾಗ ಬರ್ತೀನೋ ಅಂತ ಅಂದ್ಕೊಂಡ್ಬಿಟ್ಟಿದೆ. ಆದರೆ ಚಾರು ಕಣ್ಣೀರನ್ನ ನೋಡಬೇಕಿತ್ತಲ್ವ, ಅದಕ್ಕೋಸ್ಕರ ಅಲ್ಲೇ ಇದ್ದೆ ಅಂತ ಹೇಳ್ತಾರೆ. ನಿಮ್ಮ ಮಗಳು ಇನ್ನೂ ಕೂಡ ಚಾರು ರಾಮಾಚಾರಿ ನೆನಪಲ್ಲಿದ್ದಾಳೆ. ಆದರೆ ದಿನ ಕಳೀತಾ ಕಳೀತಾ ಎಲ್ಲ ಕೂಡ ಬದಲಾಗುತ್ತೆ. ಮನೆಯವ್ರು ಎಲ್ಲರೂ ಕೂಡ ಅವಳನ್ನು ಓಲೈಸ್ತಿದ್ದಾರೆ, ರಾಮಾಚಾರಿನ ಮರೆತು ಬದುಕು ಅಂತಿದ್ದಾರೆ. ಖಂಡಿತ ಒಂದಿನ ಅವಳು ರಾಮಾಚಾರಿನ ಮರೀತಾಳೆ ಅಂತ ಹೇಳಿ ರುಕ್ಕು ಹೇಳ್ತಿದ್ದಾರೆ. ಆ ದಿನ ಯಾವಾಗ ಬರುತ್ತೋ ಅಂತ ಹೇಳಿ ಮಾನ್ಯತಾ ಕೂಡ ವೇಟ್ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ಚಾರು ಕಣ್ಣೀರು ಹಾಕೊಂಡಿದ್ದ ಇಲ್ಲ, ನನ್ನ ಗಂಡ ಇಲ್ದಿರೋ ಬದುಕು ನನಗೆ ಬೇಕಾಗಿಲ್ಲ, ನನ್ನ ರಾಮಾಚಾರಿ ಇಲ್ಲದ ಪ್ರಪಂಚದಲ್ಲಿ ನಾನು ನನ್ನ ಮಗು ಯಾವುದೇ ಕಾರಣಕ್ಕೂ ಕೂಡ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಚಾರು ಓಡ್ ಹೋಗಿ ಬಾವಿಗೆ ಬೀಳೋದಕ್ಕೆ ಮುಂದಾಗ್ತಿರ್ತಾಳೆ. ಅಷ್ಟರಲ್ಲಿ ಮುರಾರಿ ಹೋಗಿದ್ದೆ, ಏನು ಮಾಡ್ತಿದ್ರ ಅದಕ್ಕೆ ನೀವು ಯಾಕೆಂತ ತೀರ್ಮಾನ ತಗೋತಿದ್ರ, ನೀವು ಸಾಯುವಂಥ ಕೆಲಸಕ್ಕೆ ಯಾಕೆ ಹೋಗ್ತಿದ್ರ ಅಂದಾಗ, ಇಲ್ಲ ನಾನು ಸಾಯಬೇಕು ಬಿಡು ಮುರಾರಿ, ನನಗೆ ರಾಮಾಚಾರಿ ಇಲ್ದಿರೋ ಬದುಕನ್ನು ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಅದಕ್ಕೆ ನಿಮ್ಮ ಮಗು ಇದೆ, ದಯವಿಟ್ಟು ಬದುಕಿ, ಯಾಕೆಂತ ತೀರ್ಮಾನ ತಗೋತಿದ್ರ ಅಂತ ಮುರಾರಿ ಹೇಳಿದಾಗ, ಇಲ್ಲ ಮುರಾರಿ, ನನಗೆ ರಾಮಾಚಾರಿ ಬಿಟ್ಟು ಬದುಕೋಕ್ಕಾಗೋದಿಲ್ಲ, ನಾನು ನನ್ನ ಮಗು ರಾಮಾಚಾರಿ ಇರೋ ಕಡೆನೇ ಹೋಗ್ಬಿಡ್ತೀವಿ ಅಂದಾಗ, ಏನು ಮಾತಾಡ್ತಿದ್ರ ಅದಕ್ಕೆ ರಾಮಾಚಾರಿ ಸತ್ತಿದ್ರೆ ಅಲ್ವಾ ನೀವು ಅವ್ನು ಇರೋ ಕಡೆ ಹೋಗೋದು, ರಾಮಾಚಾರಿ ಸತ್ತಿಲ್ಲ ಅಂತ ಮುರಾರಿ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಮುರಾರಿ, ರಾಮಾಚಾರಿ ಸತ್ತಿಲ್ವಾ, ಯಾಕೆ ನನ್ನನ್ನು ಸಾಯಬಾರ್ದು ಅಂತ ಹೇಳಿ ಈ ರೀತಿ ಮಾತಾಡ್ತಿದ್ಯಾ ನೀನು ಅಂತ ಚಾರು ಕೇಳಿದಾಗ, ಇಲ್ಲ ಅದಕ್ಕೆ ನಾನು ನಿಜನೇ ಹೇಳ್ತಿದ್ದೀನಿ, ಸತ್ತಿರೋದು ರಾಮಾಚಾರಿ ಅಲ್ಲ ಕಿಟ್ಟಿ, ಆದರೆ ಮನೆ ಕಿಟ್ಟಿ ಅಂತ ಬಂದಿದ್ದಾನಲ್ವ ಅವನೇ ರಾಮಾಚಾರಿ ಅಂತ ಹೇಳಿದ ತಕ್ಷಣ ಏನು ಮಾಡ್ತಿದ್ಯಾ ನೀನು, ಯಾಕೆ ಈ ವಿಷಯನ ಮುಚ್ಚಿಟ್ಟಿದ್ದೆ ನನ್ನ ಹತ್ರ ಅಂತ ಚಾರು ಕೇಳಿದಾಗ, ಅಯ್ಯೋ ಅದಕ್ಕೆ ನಾನು ಏನು ಮಾಡಲಿ, ರಾಮಾಚಾರಿ ಹೇಳ್ಬೇಡ ಅಂತ ಹೇಳಿದ, ಅದೇ ಕಾರಣಕ್ಕೆ ಈ ವಿಷಯನ ನಾನು ಯಾರ ಹತ್ರ ಕೂಡ ಹೇಳಿರಲಿಲ್ಲ ಅಂತ ಮುರಾರಿ ಹೇಳಿದಾಗ, ಈ ಕಡೆ ರಾಮಾಚಾರಿ ಅಂತ ಹೇಳಿ ಚಾರು ಹುಡ್ಕೊಂಡು ಮನೇಲೆಲ್ಲ ತಿರುಗ್ತಿದ್ದಾಳೆ. ತದನಂತರ ರಾಮಾಚಾರಿ ಎಲ್ಲೂ ಕೂಡ ಕಾಣಿಸೋದಿಲ್ಲ. ತದನಂತರ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಿದ್ದೆ ರಾಮಾಚಾರಿನ ನೋಡಿದ್ದೆ, ರಾಮಾಚಾರಿ ಅಂತ ಹೇಳಿ ಹೋಗಿ ಅಪ್ಕೊಂಡ್ಬಿಡ್ತಾಳೆ. ನಂತರ ಮುರಾರಿ ಕೂಡ ಅಲ್ಲಿಗೆ ಬಂದಾಗ, ಏನಿದು ಮುರಾರಿ, ನಾನು ಸತ್ಯ ಹೇಳ್ಬೇಡ ಅಂದಿದ್ದೆ ಅಲ್ವಾ, ಆದರೂ ಕೂಡ ಯಾಕೆ ಸತ್ಯ ಹೇಳ್ದೆ ಅಂತ ರಾಮಾಚಾರಿ ಮುರಾರಿ ಕೇಳಿದಾಗ, ಇನ್ನೇನು ಮಾಡಬೇಕಿತ್ತು, ನಾನು ಸತ್ಯ ಹೇಳ್ದಿದ್ರೆ ಇಷ್ಟೊತ್ತಿಗೆ ಅದಕ್ಕೆ ನಿನ್ನ ಕಣ್ಮುಂದೆ ಇರ್ತಿರ್ಲಿಲ್ಲ, ಅವರು ನೀನಿಲ್ಲ ಅಂತ ಸಾಯೋದಕ್ಕೆ ಮುಂದಾಗಿದ್ರು, ಅದೇ ಕಾರಣಕ್ಕೆ ನಾನು ಸತ್ಯ ಹೇಳಬೇಕಾಯಿತು ಅಂತ ಹೇಳ್ತಾರೆ. ನಂತರ ಇಲ್ಲಿ ಚಾರು, ಯಾಕೆ ರಾಮಾಚಾರಿ ನೀನು ಸತ್ತಿಲ್ಲ ಅಂದರೂ ಸತ್ತಿದ್ದೀನಿ ಅಂತ ಬಂದಿದ್ಯಾ, ಕಿಟ್ಟಿಗೆ ಏನಾಯಿತು ಅಂತ ಕೇಳ್ತಿದ್ರೆ, ಕಿಟ್ಟಿನ ಮುಗಿಸ್ಬಿಟ್ರು ಚಾರು ಮೇಡಮ್, ನಿಜವಾಗ್ಲೂ ನನ್ನ ಅಂದ್ಕೊಂಡು ಕಿಟ್ಟಿ ಕತೆನ ಮುಗಿಸ್ಬಿಟ್ರು, ಕಿಟ್ಟಿ ನನಗೋಸ್ಕರ ಅವನ ಪ್ರಾಣ ತ್ಯಾಗ ಮಾಡಿಬಿಟ್ಟ ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ಯಾರು ಮಾಡಿದ್ದು ಇದನ್ನೆಲ್ಲ ಅಂತ ಚಾರು ಕೇಳಿದ್ದಕ್ಕೆ, ಅದು ಬೇರೆ ಯಾರೂ ಅಲ್ಲ, ನಿಮ್ಮಮ್ಮ ಮಾನ್ಯತಾ ಅಂತ ರಾಮಾಚಾರಿ ಹೇಳ್ದಕ್ಕೆ ಮೊದಲು ಅವ್ರಿಗೆಲ್ಲ ಸರಿಯಾದ ಪಾಠ ಕಲಿಸ್ಬೇಕು, ನಡಿ ರಾಮಾಚಾರಿ ಅವ್ರಿಗೆ ಖಡಕ್ಕಾಗಿ ಪಾಠ ಕಲಿಸೋಣ, ಯಾವುದೇ ಕಾರಣಕ್ಕೂ ಕೂಡ ಅವರು ಇದರಿಂದ ತಪ್ಪಿಸ್ಕೊಳ್ಳೋಕೆ ಬಿಡಲೇಬಾರ್ದು, ಕಿಟ್ಟಿ ಸಾವಿಗೆ ನಾವು ನ್ಯಾಯ ಕೊಡಿಸ್ಬೇಕು ನಡಿ ಅಂತ ಹೇಳಿ ಹೇಳಿದಾಗ, ಇಲ್ಲ ಚಾರು ಮೇಡಮ್, ಆ ರೀತಿ ಇದ್ದಿದ್ರೆ ನಾನು ಯಾವಾಗಲೂ ಹೋಗಿ ಅವ್ರಿಗೆ ಖಡಕ್ ಪಾಠ ಕಲಿಸ್ತಿದ್ದೆ, ಅಧರ್ಮವನ್ನು ನಿಜವಾಗ್ಲೂ ಕೂಡ ಅಧರ್ಮದ ಹಾದಿಯಲ್ಲಿ ಹೋಗಿ ಸೋಲಿಸ್ಬೇಕು ಅಂತಾರೆ, ನಾನು ಖಂಡಿತವಾಗ್ಲೂ ಅವರನ್ನು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ, ನನ್ನ ತಮ್ಮ ಕಿಟ್ಟಿ ಸಾವಿಗೆ ಕಾರಣ ಆಗಿದ್ರು ಒಬ್ಬೊಬ್ಬರನ್ನು ಹುಡ್ಕೊಂಡು ಹೋಗಿ ಸರಿಯಾಗಿ ಮಾಡ್ತೀನಿ ಅಂತ ರಾಮಾಚಾರಿ ಹೇಳ್ತಾರೆ. ನಂತರ ಇಲ್ಲಿ ಈ ವಿಷಯ ಯಾರಿಗೂ ಕೂಡ ಗೊತ್ತಾಗೋದು ಬೇಡ ಅಂತ ಕೂಡ ರಾಮಾಚಾರಿ ಚಾರು ಹತ್ರ ಹೇಳ್ತಾರೆ. ಆತ ಕಡೆ ನವದೀಪ ಮಾನ್ಯತಾ ಮನೆಗೆ ಬಂದಿದ್ದಾರೆ. Because ಇಲ್ಲಿ ಜೈಶಂಕರ್ ಎಷ್ಟೇ ಮಾಡಿದ್ರೂ ಕೂಡ ಒಂದು ಫೈಲ್ಗೆ ಸೈನ್ ಹಾಕ್ತಿಲ್ಲ. ಹಾಗಾಗಿ ಮಾನ್ಯತಾಜಿನೇ ನನಗೆಲ್ಲ ಕೂಡ ಸೊಲ್ಯೂಷನ್ ಕೊಡಬೇಕು, ಯಾಕಂದರೆ ಅವರ ಒಂದು ಶತ್ರು ರಾಮಾಚಾರಿ ಕಥೆಯನ್ನು ನಾನು ಮುಗಿಸಿ ಅವ್ರ ಕೆಲಸ ಮಾಡಿಕೊಟ್ಟಿದ್ದೀನಿ, ಅಂದಮೇಲೆ ಅವರು ನನಗೆ ಹೆಲ್ಪ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಮಾನ್ಯತಾ ಮನೆಗೆ ಬಂದು ನನಗೆ ಈ ಒಂದು ಫೈಲ್ಗೆ ಸಿಗ್ನೇಚರ್ ಬೇಕು ಜೈಶಂಕರ್ದು ಅಂತ ಹೇಳಿದಾಗ ಏನು ಮಾಡಲಿ ನಾನು ಅಂತ ಮಾನ್ಯತಾ ಹೇಳೋದಕ್ಕೆ, ನಾನು ನಿಮ್ಮ ಕೆಲಸನ ಮಾಡಿಕೊಟ್ಟಿಲ್ವಾ ಮಾನ್ಯತಾಜಿ, ನೀವೇನಾದರೂ ಮಾಡಬೇಕು ಅಂತಿದ್ದಾರೆ. ಖಂಡಿತ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾಗಲೇ ಅಲ್ಲಿಗೆ ಕಿಟ್ಟಿ ಯಾಕೆ ರಾಮಾಚಾರಿ ಎಂಟ್ರಿ ಕೊಡ್ತಿದ್ದಾರೆ. ಆದರೆ ಅಲ್ಲಿ ರುಕ್ಕು ಕಿಟ್ಟಿನ ನೋಡ್ತಿದ್ದಾಗೆ ಹೋಗಿ ಹಸ್ಕೊಂಡ್ಬಿಡ್ತಾಳೆ. ನವದೀಪ್ ಮತ್ತು ಮಾನ್ಯತಾ ಒಂದು ಕ್ಷಣ ಬಿಚ್ಚಿ ಬೀಳ್ತಾರೆ, ಏನಪ್ಪ ಆಯಿತು, ಕಿಟ್ಟಿ ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ. ಪಾಪ ಅವ್ರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ ಅಲ್ಲಿ ಬಂದಿರೋದು ರಾಮಾಚಾರಿ ಅಂತಕ್ಕಂಥದ್ದು. ಇತ್ತ ಕಡೆ ಚಾರು ಮೊದಲೇನಾಗೆ ಮುತ್ತೈದೆ ರೀತಿ ಅಲಂಕಾರ ಮಾಡ್ಕೊಂಡಿದ್ದಾಳೆ. ಇದನ್ನೆಲ್ಲ ನೋಡಿ ಏನಮ್ಮ ಆಯಿತು ಅಂತ ಜಾನಕಿ ಮತ್ತು ಅಜ್ಜಿ ಕೇಳೋದಕ್ಕೆ, ಏನಿದು ಅಂದರೆ ರಾಮಾಚಾರಿಯು ಇನ್ನೂ ಕೂಡ ನನ್ನ ಮನಸ್ಸಲ್ಲಿ ಜೀವಂತವಾಗಿದ್ದಾನೆ ಅಂತ ಹೇಳಿದ ಮೇಲೆ ನಾನು ಯಾಕೆ ಆ ರೀತಿ ಇರಬೇಕು, ನಾನು ಇನ್ನು ಮುಂದೆ ಇದೇ ರೀತಿ ಖುಷಿ ಖುಷಿಯಾಗಿ ಹೊಸ ಬದುಕನ್ನು ಶುರು ಮಾಡ್ತೀನಿ ಅಂತ ಚಾರು ಹೇಳಿದಾಗ, ಒಳ್ಳೇದಾಯಿತು ಮಗಳ, ಖಂಡಿತವಾಗ್ಲೂ ಅರ್ಥ ಮಾಡಿಕೊಂಡು ಹೊಸ ಬದುಕನ್ನು ಶುರು ಮಾಡಿದ್ಯಲ್ಲ, ಖಂಡಿತ ನನಗೆ ತುಂಬ ಖುಷಿ ಆಗ್ತದೆ, ನೀನು ಹೀಗೆ ಖುಷಿ ಖುಷಿಯಿಂದ ನಗ್ನಗ್ತಾ ಇರಬೇಕು ಮಗಳ ಅಂತ ನಾರಾಯಣಾಚಾರ್ಗಳು ಹೇಳ್ತಾರೆ. ತದನಂತರ ಇತ್ತ ಕಡೆ ರಾಮಾಚಾರಿ ಹೋಗಿದ್ದ ನಿಮಗೆ thanks ಹೇಳಬೇಕು ಅಂತ ಬಂದೆ ಅಂತ ಹೇಳ್ತಾರೆ. ಶಾಕ್ ಆಗಿಬಿಡುತ್ತೆ ಅವ್ರಿಗೆ, ಏನು thanks ಹೇಳಬೇಕಾ ಅಂತ. ಹೌದು, ರಾಮಾಚಾರಿ ಕಥೆಯನ್ನು ನೀವು ಮುಗಿಸಿದ್ರಿ ಅಲ್ವಾ, ನಾನು ತುಂಬ ದಿನದಿಂದ ಒಂದು ಕಥೆಯನ್ನು ಮುಗಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ಯಾವತ್ತೂ ಕೂಡ ಸಮಯ ಸಾಕಾಗ್ತಿರ್ಲಿಲ್ಲ, ಸಮಯ ಕೂಡಿ ಬರಲಿಲ್ಲ, ಆದರೆ ನೀವು ಆ ಕೆಲಸ ಮಾಡಿದ್ರಿ, ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾರೆ ರಾಮಾಚಾರಿ. ಅದಕ್ಕೆ ಇಲ್ಲಿ ಜಿಗೆ, ನೀನು ಯಾಕೆ ರಾಮಾಚಾರಿ ಕಥೆಯನ್ನು ಮುಗಿಸ್ಬೇಕು ಅಂತಿದ್ದೆ ಅಂದಾಗ, ಎಲ್ಲ ಹೋದರೂ ಬರೀ ರಾಮಾಚಾರಿ ರಾಮಾಚಾರಿ ಅಂತಾರೆ, ನಮ್ಮನೇಲಿ ನನಗೆ ಬೆಲೆನೇ ಇಲ್ಲ, ಅಗ್ರಹಾರದಲ್ಲೂ ರಾಮಾಚಾರಿ, ಎಲ್ಲೋದ್ರೂ ರಾಮಾಚಾರಿ, ಅದಕ್ಕೋಸ್ಕರನೇ ಅವನ ಕಥೆನೇ ಮುಗಿಸಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಆ ರೀತಿ ಯೋಚನೆ ಮಾಡಿದೆ ಅಂತ ರಾಮಾಚಾರಿಯಾಗಿ ಬಂದಿರತಕ್ಕಂಥ ಕಿಟ್ಟಿಯಾಗಿ ಬಂದಿರತಕ್ಕಂಥ ರಾಮಾಚಾರಿ ಹೇಳ್ತಾರೆ. ನಂತರ ಇಲ್ಲಿ ರುಕ್ಕು ಕೂಡ ಬಂದಿದೆ, ಕಿಟಿ ನಾನು ಕೂಡ ಇವ್ರದ್ದೇ ಒಂದು ಟೀಮ್ ಕಿಟ್ಟಿ ಅಂತ ಹೇಳಿದ ತಕ್ಷಣ ನಿಜವಾಗ್ಲೂ ರಾಮಾಚಾರಿಗೆ ಶಾಕ್ ಆಗುತ್ತೆ. ರಾಮಾಚಾರಿ ಗೊತ್ತಿರಲಿಲ್ಲ ರುಕ್ಕು ಕೂಡ ಇವ್ರದೇ ಗ್ರೂಪ್ ಅಂತ. ನಂತರ ನಾನೇ ರಾಮಾಚಾರಿಗೆ ಫಸ್ಟು ಚುಚ್ಚಿದ್ದು ಕಿಟ್ಟಿ ಅಂತ ರುಕ್ಕು ಹೇಳಿದ ತಕ್ಷಣ ನಿಜವಾಗ್ಲೂ ಶಾಕ್ ಆಗಿಬಿಡುತ್ತೆ ರಾಮಾಚಾರಿಗೆ. ಹಾಗಿದ್ರೆ ರೊಚ್ಚಿಗೆದ್ದ ರಾಮಾಚಾರಿ ರುಕ್ಕು, ಮಾನ್ಯತಾ, ನವದೀಪ್ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸಿದ್ದೆ ಪೊಲೀಸವ್ರನ್ನ ಕರೆಸಿ ರೆಡ್ ಹ್ಯಾಂಡಾಗಿ ಅರೆಸ್ಟ್ ಮಾಡಿಸ್ತಾರೆ. ಅವರು ಬಾಯಲ್ಲೇ ಸತ್ಯವನ್ನು ಹೇಳಿಸಿ ಅವರನ್ನು ಅರೆಸ್ಟ್ ಮಾಡಿಸಿ ಜೈಲಿಗೆ ಕಳಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.